ಕಾರ್ಬಾರ ನಡೆಸಿದಿ ನಿನ್ನ ಇಚ್ಚಿ, ನೋಡ್ದಿ ರೊಕ್ಕಿದ್ದ ಹುಡುಗನ ರುಚಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿ ದೇವರಕೊಪ್ಪ. ಈ ವಿಡಿಯೋ ಮಾಡಕ ಕಾರಣ ಏನಪ್ಪಾ ಅಂದ್ರ, MAST BHAJANA AUDIO VIDEO YouTube ಚಾನಲ್ದೊಳಗೆ ಒಂದು ಹೊಸ ಜಾನಪದ ಶೈಲಿಯ ಚಿತ್ರಿತ ಭಜನಾ ಪದ ಬಿಡುಗಡೆ ಆಗಾಕತ್ತತಿ. ಇದು ಯಾವಾಗಪ್ಪ ಅಂದ್ರ, ಬರುವ ಇದೇ 2026 ಜನವರಿ 2ನೇ ತಾರೀಕಿಗೆ ಶುಕ್ರವಾರ ಸಾಯಂಕಾಲ 4 ಗಂಟೆಗೆ ಬಿಡುಗಡೆ ಆಗಾಕತ್ತತಿ. ಇದನ್ನ ನಮ್ಮ ನೆಚ್ಚಿನ ಶಿಷ್ಯರಾಗಿರ್ತಕ್ಕಂಥ ಬಸವರಾಜ್ ಕೋಳಿವಾಡ ಅವರು ತಾವೇ ಸ್ವತಃ ರಚಿಸಿ ಹಾಡಿರುವಂತ ಈ ಹಾಡು, ಪ್ರೀತಿ ಮಾಡಿದ್ದೆ ಮನಸಾರ ಮೆಚ್ಚಿ ಬಿಟ್ಟ ಹಾದಿ ನೀಯಂತ ಹುಚ್ಚಿ ಅನ್ನುವಂತ ಜಾನಪದ ಶೈಲಿಯ ಚಿತ್ರಿತ ಭಜನಾ ಪದವನ್ನ ಸ್ವತಃ ಅವರೇ ರಚನೆ ಮಾಡಿ ಅವರ ಹಾಡ್ಯಾರ ಮತ್ತು ಉತ್ತಮವಾಗಿ ನಟನೆಯನ್ನು ಸಹಿತ ಮಾಡಿದಾರ. ಇವರ ಜೋಡಿ ವಿಜು ಅಮರ್ಗಳವರು ಕೂಡ ನಟನೆಯನ್ನ ಮಾಡಿದಾರ. ಬಹಳ ಅದ್ಭುತವಾಗಿ ಈ ಹಾಡು ನಿರ್ಮಾಣವಾಗಿದೆ. ಎಲ್ಲರೂ ಈ ಹಾಡನ್ನ ನೋಡ್ರಿ, ಕೇಳ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕಂತೇಳಿ ನಾನು ಈ ವಿಡಿಯೋ ಮಾಡಕತ್ತಿದ್ದೆ. ಅದ ಏನಪ್ಪಾ ಅಂತಂದ್ರೆ, ನಮ್ಮದು ಒಂದು ಸಾಂಗ್ ಇನ್ಸ್ಟಾಗ್ರಾಮ್ದೊಳಗೆ ಬಹಳ ಟ್ರೆಂಡ್ ಆಗಿತ್ತ. ಅದ್ ಯಾವ್ದಪ್ಪ ಅಂದ್ರೆ, ನೀನು ಇಲ್ಲದ ಈ ಜೀವ ಮರ ಮರ ಮರಗೀತಲ್ಲ, ಹಗಲು ರಾತ್ರಿ ನಿನ್ನದೇ ನೆನಪು ಮನಸ್ಸಿನ್ಯಾಗ ಕುಂತೈತೆಲ್ಲ ಅನ್ನುವಂಥ ಹಾಡು ಇನ್ಸ್ಟಾಗ್ರಾಮ್ದೊಳಗೆ ಸಾಕಷ್ಟು ವೈರಲ್ ಆಗಿತ್ತ.
Ninu illada ee jeeva ಮರ ಮರ ಮರಿಗೆ ತಲ್ಲ.
ಇದು ಸುಮಾರು ಒಂದು 6 ವರ್ಷದ ಹಿಂದೆ ದೇವೇಂದ್ರ ಆಡಿಯೋ ವಿಡಿಯೋ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ದೊಳಗೆ ನಾವು ಈ ಸಾಂಗ್ ಅನ್ನು ಕೊಟ್ಟಿದ್ವಿ. ಇದು ನಮ್ಮ ಮಂಜು ಬೈರಿದೇವರಕೊಪ್ಪ ಅಂತೇಳಿ ನಮ್ಮ ಶಿಷ್ಯ, ಇವ ಹಾಡಿರ್ತಕ್ಕಂಥ ಹಾಡಿದ. ಇದನ್ನ ನಾವೇ ರಚನೆ ಮಾಡಿದ್ವಿ. ಈ ಹಾಡು ಈ ಸುಮಾರು 6 ವರ್ಷಗಳ ಹಿಂದೆ ಇದು ದೇವೇಂದ್ರ ಆಡಿಯೋ ವಿಡಿಯೋ ಚಾನಲ್ದೊಳಗೆ ಅಪ್ಲೋಡ್ ಆಗಿತ್ತ. ಇದನ್ನು ಯಾರೋ ಪುಣ್ಯಾತ್ಮರು ಒಂದು ತುಕುಡಿನ ಒಂದು ಶಾರ್ಟ್ಸ್ ಇನ್ಸ್ಟಾಗ್ರಾಮ್ದೊಳಗೆ ಹಾಕಿದ್ರು ಅವರು. ಅದ ಅವ್ರದ ಐಡಿ ಇರ್ಬೋದು. ನಾವು ಮೋಸ್ಟ್ಲಿ ಭಾಳ ನಾವು ಇನ್ಸ್ಟಾಗ್ರಾಮ ಭಾಳ ಯೂಸ್ ಮಾಡ್ತಿದ್ದಿಲ್ಲ, ಬಟ್ ನಮ್ಗೆ ಅಷ್ಟು ಐಡಿಯಾ ಇರ್ತಿದ್ದಿಲ್ಲ ಅದ. ಹಂಗಾಗಿ ಅದು ಈಗೇನೋ ನೋಡ್ತಾ ಇದ್ವಿ, ಅದು ಇನ್ಸ್ಟಾಗ್ರಾಮ್ದೊಳಗೆ ಸಾಕಷ್ಟು ವೈರಲ್ ಆಗಕತ್ತಿತ್ತ. ಸುಮಾರು ಒಂದು ವಾರದ ಇಂದ ಈಚೆಗೆ ಹೆಂಗೆ ವೈರಲ್ ಆಗತ್ತಿತ್ತಂದ್ರೆ, ಒಂದು ದಿವ್ಸಕ್ಕೆ 500ರಿಂದ 1000 ರೀಲ್ಸ್ ಜಂಪ್ ಆಗತ್ತಿದ್ವು. ಹಂಗ ಅಷ್ಟು ರೀಲ್ಸ್ ಮಾಡ್ತಾ ಇದ್ರೆ, ಎರಡನೇ ದಿವಸ ನೋಡಿದ್ವಿ 2000ರಿಂದ 3000 ಜಂಪ್ ಆಗತ್ತು. ಹಂಗ 4000, 5000, ಒಂದು ದಿವ್ಸಕ್ಕೆ 6000, 7000 ರೀಲ್ಸ್ ಜಂಪ್ ಆಗಕತ್ವು. ಆಮೇಲೆ ಇನ್ಸ್ಟಾಗ್ರಾಮ್ ತೆಗೆದ ತಕ್ಷಣ ಎರಡು ಎರಡು ರೀಲ್ಸ್ ದುಗ್ಸಿದ ತಕ್ಷಣ ನೆಕ್ಸ್ಟ್ ಬಂದ ಬಿಡೋದು. ಒಂದು ದುಗ್ಸಿದ ತಕ್ಷಣ ಬಂದ ಹಂಗೆ ಕಂಟಿನ್ಯೂಸ್ ಮೇನ್ ಪೇಜ್ ಇತ್ತ. ಆಮೇಲೆ ಇದು ಇನ್ಸ್ಟಾಗ್ರಾಮದೊಳಗೆ ಸೀರಿಯಲ್ ಒಳಗೆ ಸೆಕೆಂಡ್ ಹೈಯೆಸ್ಟ್ ಇತ್ತು. ಮೊದಲ 20, 18, 8ಕ್ಕೆ ಬಂತ, 4ಕ್ಕೆ ಬಂತ, ಆಮೇಲೆ ಸೆಕೆಂಡ್ ಹೈಯೆಸ್ಟಿಗೆ ಬಂದಿತ್ತಿದೆ. ಅವಾಗ ಪುಣ್ಯಾತ್ಮ ಯಾರು ಅವ್ರಿಗೆ ಹೇಳಿದ್ರು ಅಂತ ಗೊತ್ತಿಲ್ಲ, ಅವ್ರು ಯಾವ ಉದ್ದೇಶಪೂರ್ವಕವಾಗಿ ತೆಗೆದ್ರು ಅಂತ ಗೊತ್ತಿಲ್ಲ, ಒರಿಜಿನಲ್ ಆಡಿಯೋನ ತೆಗೆದು ಬಿಟ್ರೆ, ಡಿಲೀಟ್ ಮಾಡಿಬಿಟ್ರು ಅವರು. ಅದ ಡಿಲೀಟ್ ಮಾಡಿದ ತಕ್ಷಣ ಟ್ರೆಂಡಿಂಗ್ ಇಂದ ಹೊರಗೋತು, ಆಮೇಲೆ ಮೇನ್ ಪೇಜಿಗೆ ಬರ್ತಾ ಇಲ್ಲ. ಆಮೇಲೆ ಅದನ್ನ ಇನ್ಸ್ಟಾಗ್ರಾಮದೊಳಗೆ ನೀನು ಇಲ್ಲದ ಈ ಜೀವ ಅಂತ ಸರ್ಚ್ ಮಾಡಿದ್ರೆ ಮಾತ್ರ ಬರ್ತಾವ ರೀಲ್ಸ್. ಅಂದ್ರೆ ಇದು ಎಷ್ಟು ಹುಚ್ಚಿಡಿಸಿತ್ತಂದ್ರೆ ಜನಕ್ಕೆ ಯಾರ್ಯಾರಿಗೆ ಯಾವ್ಯಾವ ಆಸಕ್ತಿ ಐತಿ. ಇವತ್ತು ನೋಡಿದ್ವಿ ರೀಲ್ಸ್, ಏನು ಗುಟ್ಕಾ ಚೀಟ್ ಮೇಲೆ ಮಾಡ್ಯಾರ, ನೀನು ಇಲ್ಲದ ಈ ಜೀವ ಮರ ಮರ ಮರಗಿತ್ತಲ್ಲ ಅಂತೇಳಿ. ಆಮೇಲೆ ಏನೇನೋ ಮಾಡ್ಯಾರ. ಅಂದ್ರೆ ಎದ್ರ ಮೇಲೆ ಅಭಿಮಾನ ಪ್ರೇಮ ಐತಿ, ಬಸವಣ್ಣನ ಮೇಲೆ. ಕೆಲವೊಂದಿಷ್ಟು ಮಂದಿ ತಂದೆ ತಾಯಿಯನ್ನ ಕಳ್ಕೊಂಡಂತವ್ರು ಅವ್ರ ಮೇಲೆ ನೀನು ಇಲ್ಲದ ಈ ಜೀವ ಮರ ಮರ ಮರಗಿತ್ತಲ್ಲ, ಎಷ್ಟೋ ಮಂದಿ ಎದ್ರೆದ್ರ ಮೇಲೆ ಮಾಡ್ಯಾರ, ಸಿಕ್ಕಾಪಟ್ಟೆ ಮಾಡ್ಯಾರ. ಅಂದ್ರೆ ಅಷ್ಟು ಹುಚ್ಚಿಡಿಸಿತ್ತಿದೆ. ಆದ್ರೆ ಇವತ್ತ ಅದನ್ನ ತೆಗೆದ್ ನೋಡಿದ್ರೆ ಒರಿಜಿನಲ್ ಆಡಿಯೋ ಇಲ್ಲ ಅದ್ರೊಳಗೆ. ಅಂದ್ರೆ ಶಾರ್ಟ್ಸ್ ಮಾಡಿದ್ದೆ ಇನ್ಸ್ಟಾಗ್ರಾಮ್ದೊಳಗೆ. ಅಂದ್ರೆ ಇನ್ನೂ ಸಿಕ್ಕಾಪಟ್ಟೆ ವೈರಲ್ ಆಕತಿ ಇದೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ತೆಗ್ದಾರ ಅಂತ ನನಗೆ ಅನಿಸ್ತತಿ. ಆದ್ರೆ ಯಾವ ಉದ್ದೇಶಕ್ಕೆ ತೆಗ್ದಾರೋ ಅದು ಅವ್ರಿಗೆ ಗೊತ್ತ, ದೇವ್ರಿಗೆ ಗೊತ್ತ. ಆದ್ರೆ ಆ ತೆಗ್ದವ್ರಿಗೆ ಒಂದು thanks ಹೇಳಕ್ ಇಚ್ಛ ಪಡ್ತೇನೆ ನಾನು. <laughs> ಯಾಕಂದ್ರೆ ಅವ್ರು ಹಾಕಿದ್ದದ ಅಟ್ಲೀಸ್ಟ್ ಒಂದು ವಾರ 15 ದಿವಸ ಹುಚ್ಚಿಡಿಸಿದ್ರಲ್ಲ ನಮ್ಮ ಹಾಡನ್ನ ಅಂತೇಳಿ, ಅದಕ್ಕೆ ಅವ್ರಿಗೆ thanks ಹೇಳ್ತೇವೆ. ಆದ್ರೆ ನಾವು ಹಾಡ ವೈರಲ್ ಆಗಲಿ ಬಿಡ್ಲಿ ಅನ್ನೋ ಒಂದು ಉದ್ದೇಶಕ್ಕಂತೂ ಯಾವ ಹಾಡನ್ನು ಮಾಡಿ ಹಾಕಿಲ್ಲ ನಾವು. ಸುಮ್ಮನೆ ಮಾಡ್ಬೇಕು ಹಾಕ್ಬೇಕಷ್ಟ ನಮ್ದು ಉದ್ದೇಶ. ಆದ್ರೆ ಅದು ಭಗವಂತನ ಇಚ್ಛೆ, ಯಾವಾಗ ಯಾವ ಹಾಡು ಓಡ್ತಾವೋ ಬಿಡ್ತಾವೋ ಅದು ಸೆಕೆಂಡ್ರಿ. ನಾವು ಸುಮ್ಮನೆ ನಿರಂತರವಾಗಿ ಹಾಕ್ತಾ ಇರ್ತೇವೆ. ಆಮೇಲೆ MAST BHAJANA AUDIO VIDEO YouTube ಚಾನಲ್ದೊಳಗೆ ಬರೀ ಭಜನಾ ಹಾಡುಗಳು ಮಾತ್ರ ಬರ್ತಾವೆ. ಆಮೇಲೆ ಸಾಕಷ್ಟು ಮಂದಿ ಜನಪದ ಹಾಡು ಮಾಡ್ರಿ, ಜನಪದ ಹಾಡು ಮಾಡ್ರಿ ಬಿಡ್ರಿ ಅಂತ ಹೇಳ್ತಿರ್ತಾರೆ. ಹಂಗಾಗಿ ಆ ಉದ್ದೇಶಕ್ಕಾಗಿ ಜಾನಪದ ಶೈಲಿಯ ಭಜನಾ ಪದ ಅಂತೇಳಿ ಅದ್ರೊಳಗೂ ಸಹಿತ ಕೊಡ್ತಾ ಇರ್ತೇವೆ. ಆಮೇಲೆ ಇನ್ನು ಜಾನಪದ ಹಾಡುಗಳನ್ನ ಬೇಕಪ್ಪ ಅಂತಂದ್ರೆ ಸಾಹಿತ್ಯ ಆಡಿಯೋ ವಿಡಿಯೋ, ಅದು ಸಹಿತ ನಮ್ದ ಸಾಹಿತ್ಯ ಆಡಿಯೋ ವಿಡಿಯೋ ಚಾನಲ್ದೊಳಗೆ ಇನ್ನು ಒಳ್ಳೆ ಒಳ್ಳೆ ನೀತಿ ಹಾಡುಗಳ ಜಾನಪದ ಶೈಲಿಯೊಳಗೆ ಬರ್ತಾವ. ಆಮೇಲೆ ನಮ್ಮ ಕರುನಾಡ ರತ್ನಗಳು ಅಂತೇಳಿ ಇದು ಸಾಧಕರ ವೇದಿಕೆ, ಅಂದ್ರೆ ಸಾಧಕರನ್ನ ಗುರುತಿಸಿ ಪರಿಚಯ ಮಾಡಿಸುವಂತ ಒಂದು ಪ್ರಯತ್ನ ಮಾಡೋ ಉದ್ದೇಶಕ್ಕಾಗಿ ಕರುನಾಡ ರತ್ನಗಳು ಅಂತೇಳಿ ಒಂದು ಚಾನಲ್ ಐತಿ. ಆಮೇಲೆ ಶ್ರೀ ಗುರು ಶಿವಾನಂದ ಆಡಿಯೋ ವಿಡಿಯೋ ಅಂತೇಳಿ ಇದರಾಗ ಬರೀ ಭಕ್ತಿ ಹಾಡುಗಳ, ಆಮೇಲೆ ಅಧ್ಯಾತ್ಮದ, ಆಮೇಲೆ ಪ್ರವಚನ ಈ ಟೈಪ್ ಎಲ್ಲ ಬರ್ತಾವ. ಆಮೇಲೆ SK creation ಅಂತೇಳಿ ಇದ್ರೊಳಗು DJ ಹಾಡುಗಳ, ಜಾನಪದ ಶೈಲಿ ಹಾಡುಗಳು ಬರ್ತಾ ಇರ್ತಾವ. ಈ ಎಲ್ಲ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಕೇಳ್ತಾ ಹೊಸ ಹೊಸ ನಿಮಗಾಗಿ ಹೊಸ ಹೊಸ ಹಾಡುಗಳನ್ನ ಕೊಡ್ತಾ ಇರ್ತೇವೆ. ಈ ಉಸಿರಿರುವವರೆಗೂ ಒಟ್ಟು ಈ ಜಾನಪದ ಕಲೆಯನ್ನ ಮಾತ್ರ ಬಿಡುದಿಲ್ಲ. ಒಟ್ಟ ಅವು ಓಡ್ತಾವ, ವೈರಲ್ ಆಗ್ತಾವ ಅನ್ನೋ ಉದ್ದೇಶಕ್ಕಂತೂ ನಾವು ಮಾಡಾಕತ್ತಿಲ್ಲ. ಅವು ಆಗ್ಲಿ ಬಿಡ್ಲಿ, ಒಟ್ಟ ಮಾಡೋದು ಹಾಕೋದು ನಮ್ಮ ಪ್ರಯತ್ನ ನಿರಂತರವಾಗಿ ಇರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದು ಮಾಡಾಕತ್ತೇವೆ. ಆದ್ರೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತೇವೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.